ನಮ್ಮ ಯೋಚನೆಗಳು ನಮ್ಮ ಮಾತುಗಳಾಗ್ತವೆ, ನಮ್ಮ ಮಾತುಗಳು ನಮ್ಮ ಕಾರ್ಯಗಳಾಗ್ತವೆ, ನಮ್ಮ ಕಾರ್ಯಗಳು ನಮ್ಮ ಅಭ್ಯಾಸಗಳಾಗ್ತವೆ, ನಮ್ಮ ಅಭ್ಯಾಸಗಳು ನಮ್ಮ ಕ್ಯಾರೆಕ್ಟರ್ ಆಗುತ್ತೆ, ನಮ್ಮ ಕ್ಯಾರೆಕ್ಟರ್ ನಾವು ಜೀವನದಲ್ಲಿ ಎಲ್ಲಿ ಹೋಗ್ತೀವಿ, ಎಷ್ಟು ದೂರ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ದೇಹ ಆಗಲಿ, ಮನಸ್ಸಾಗಲಿ, ಮಿದುಳಾಗಲಿ ಕಸ ಜಾಸ್ತಿ ಹಾಕಿದಷ್ಟು ಇನ್ನಷ್ಟು ಕಸ ಕೇಳುತ್ತೆ. ನಾವೇನು ಹಾಕ್ತೀವೋ ನಾವು ಅದು ಹಾಕ್ತೀವಿ, ನಾವೇನು ಹಾಕ್ತೀವೋ ನಾವು ಅದನ್ನೇ ಜಾಸ್ತಿ ಕೇಳ್ತೀವಿ. ಉದಾಹರಣೆಗೆ ಟಿಕ್ಟಾಕ್ ಅನ್ನೋದು ಕ್ರಿಯೇಟ್ ಆದಾಗ ಅಮೆರಿಕಾದಲ್ಲಿ ಬರೀ ಕುಣಿಯುವಂಥ ವಿಡಿಯೋಸು ಮತ್ತು ಮನಸ್ಥಿತಿನ ಹಾಳ ಹಾಳು ಮಾಡುವಂಥ ವಿಡಿಯೋಸ್ನೇ ತೋರಿಸ್ತಾ ಇದ್ರಂತೆ. ಅದೇ ಕ್ರಿಯೇಟ್ ಮಾಡಿರ್ತಕ್ಕಂಥ ಚೈನಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡೋದು ಹೇಗೆ, ಜೀವನದಲ್ಲಿ ಮುಂದಕ್ಕೆ ಬರೋದು ಹೇಗೆ, ಇಂಥ ಮೋಟಿವೇಶನಲ್ ವಿಡಿಯೋಗಳನ್ನ ತೋರಿಸ್ತಾ ಇದ್ರಂತೆ. ಬರೀ ವಿಡಿಯೋಗಳನ್ನ ತೋರಿಸಿನೇ ಎರಡು ಜನಾಂಗಗಳನ್ನ ಕಂಟ್ರೋಲ್ ಮಾಡ್ತಾ ಇದ್ರು ಅವರು. ಯಾಕಂದರೆ ಇದನ್ನು ಕಂಟ್ರೋಲ್ ಮಾಡಿದ್ರೆ ಎಲ್ಲರನ್ನೂ ಕಂಟ್ರೋಲ್ ಮಾಡ್ಬೋದು, ಎಲ್ಲವನ್ನೂ ಕಂಟ್ರೋಲ್ ಮಾಡ್ಬೋದು ಅಂತ ಅವ್ರಿಗೆ ಗೊತ್ತಿದೆ. ನಮಗೆ ಇನಿಷಿಯಲಿ ನಾವು ಯಾವುದೇ ವಿಡಿಯೋ ಪ್ಲೇಯಿಂಗ್ ಪ್ಲಾಟ್ಫಾರ್ಮ್ ಅಂತ ಹೋದಾಗ ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫಸ್ಟ್ ಏನು ತೋರಿಸ್ಬೇಕು ಅಂತ ಆಲ್ಗರಿದಮ್ ಡಿಸೈಡ್ ಮಾಡುತ್ತೆ. ಬಟ್ ಆಮೇಲೆ ಏನು ಬರಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡ್ತೀವಿ. ನಾವು ಏನು ನೋಡ್ ಜಾಸ್ತಿ ನೋಡ್ತೀವೋ ಅದೇ ಬರೋಕೆ ಶುರು ಆಗುತ್ತೆ. ನಾವು ಅದನ್ನು ಟೈಲರ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ನಮಗೆ ಹೇಗೆ ಬೇಕೋ ಹಾಗೆ ನಾವು ಮಾಡ್ಕೊಳ್ಳೋದು ಮುಖ್ಯ. ನಾವು ಅದನ್ನು ಕಂಟ್ರೋಲ್ ಮಾಡೋಕೆ ಮುಖ್ಯ ಮುಖ್ಯ ಅದು ನಮ್ಮನ್ನು ಕಂಟ್ರೋಲ್ ಮಾಡಬಾರ್ದು. ಯಾವುದೇ ಮೊಮೆಂಟಲ್ಲಿ ಮನುಷ್ಯ ಯಾರು ಏನು ಅಂತ ಡಿಸೈಡ್ ಆಗೋದು ಅವನಿರೋ ಶಕ್ತಿಗಳಿಂದಲ್ಲ, ಆ ಶಕ್ತಿಗಳನ್ನ ಬಳಸ್ಕೊಂಡು ಅವನು ಏನು ಡಿಸಿಷನ್ ಮಾಡಿ ಎಲ್ಲಿಗೆ ಹೋಗ್ತಾನೆ ಅನ್ನೋದ್ರ ಮೇಲೆ. ಆದ್ರಿಂದ ಸುಮ್ಮನೆ ಕುತ್ಕೊಂಡು ಬಂದಿದ್ದನ್ನ ನೋಡ್ತಾ ಇರೋ ಬದಲು ನಿಮ್ಮ ಜೀವನದಲ್ಲಿ ನೀವೇನಾಗಬೇಕು ಅಂತ ಕಂಟೆಂಟ್ನ ಕನ್ಸ್ಯೂಮ್ ಮಾಡೋಕೆ ಶುರು ಮಾಡಿ. ನೀವು ಅದನ್ನು ಕಂಟ್ರೋಲ್ ಮಾಡಿ, ಅದನ್ನು ನಿಮ್ಮನ್ನು ಕಂಟ್ರೋಲ್ ಮಾಡೋದು ಬೇಡ. ಯೋಚನೆ ಮಾಡಿ.